ಈ ಚಾಲಕರಿಗೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ ಅನ್ನೋ ಹಾಗೆ ಆಗೋಗಿದೆ ನೋಡಿ. ಒಬ್ಬ ಜವಾಬ್ದಾರಿಯುತ ಚಾಲಕನಾಗಿ, ಅದೂ ಕೂಡ ನ್ಯಾಷನಲ್ ಹೈವೇನಲ್ಲಿ ಈ ಚಾಲಕನ ನಿರ್ಲಕ್ಷ್ಯಕ್ಕೆ ದೊಡ್ಡ ಅನಾಹುತ ಸಂಭವಿಸಿ ಹೋಗ್ಬಿಟ್ಟಿದೆ. ದೇವರ ಅನುಗ್ರಹವೋ ಇಲ್ಲ ಈ ರಸ್ತೆಯಲ್ಲಿ ಸಂಚರಿಸ್ತಾ ಇದ್ದ ಸವಾರರ ಆಯಸ್ಸು ಗಟ್ಟಿ ಇತ್ತು ಎನ್ನುವ ಚಾತುರ್ಯದಿಂದ ಕೂದಲೆಳೆ ಅಂತರದಲ್ಲಿ ಮಿಸ್ ಆಗಿದೆ. ಡಾಬಸ್ಪೇಟೆ ದೊಡ್ಡಬಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಚಾಲಕನ ಹುಡುಗಾಟದಿಂದ ಅಪಘಾತ ಸಂಭವಿಸಿದೆ. ಮಹೀಂದ್ರ ಬೊಲೆರೋ ಟೆಂಪೋ ವಾಹನದ ಚಾಲಕ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗಾಡಿಯನ್ನ ನಿಲ್ಲಿಸಿ ಊಟಕ್ಕೆ ಅಂತ ಹೋಗಿದ್ದಾನೆ. ಆದರೆ ಹೋಗುವಾಗ ಆತ ಹ್ಯಾಂಡ್ ಬ್ರೇಕ್ ಹಾಕೋದನ್ನ ಮರೆತಿದ್ದಾನೆ. ಪರಿಣಾಮ ಟೆಂಪೋ ಹೆದ್ದಾರಿಯಲ್ಲೇ ಹಿಂದಕ್ಕೆ ಬಂದು ಹಿಂದೆ ರಸ್ತೆಯಲ್ಲಿ ಬರ್ತಾ ಇದ್ದ ಲಾರಿಗೆ ಗುದ್ದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ಆದ್ರೆ ಇದೇ ಲಾರಿ ಬದಲಿಗೆ ಆ ಸ್ಥಳದಲ್ಲಿ ಬೇರೆ ವಾಹನ ಇದ್ದಿದ್ರೆ ಪರಿಣಾಮ ಏನಾಗ್ತಾ ಇತ್ತು? ಒಂದು ವೇಳೆ ಬೈಕ್ ಅಲ್ಲಿ ಬರ್ತಾ ಇದ್ದಿದ್ರೆ ಆ ಸಂದರ್ಭದಲ್ಲಿ ಯಾವ ರೀತಿಯ ಅನಾಹುತ ಸಂಭವಿಸ್ತಾ ಇತ್ತು ಅನ್ನೋದು ನಮ್ಮ ಪ್ರಶ್ನೆ. ನಾವು ಈಗಾಗಲೇ ಹಲವು ಬಾರಿ ಸುದ್ದಿಯನ್ನ ಮಾಡಿದ್ದೇವೆ. ನಮ್ಮ ವರದಿ ಮೂಲಕ ಅಧಿಕಾರಿಗಳನ್ನ ಎಚ್ಚರಿಸುವ ಕೆಲಸ ಕೂಡ ಮಾಡಿದ್ದೇವೆ. ಡಾಬಸ್ಪೇಟೆಯ ದೊಡ್ಡಬಳ್ಳಾಪುರ ಸರ್ವಿಸ್ ರಸ್ತೆ ಹಾಗೇನೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿಯೇ ಊಟ ತಿಂಡಿ ಅಂತ ಗಾಡಿ ನಿಲ್ಲಿಸಿ ಹೋಗೋ ಪ್ರಯಾಣಿಕರಿಗೆ ಲಂಗು ಲಗಾಮು ಇಲ್ಲದಂತಾಗೋಗ್ಬಿಟ್ಟಿದೆ. ಈ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಪಾರ್ಕಿಂಗ್ ಮಾಡ್ತಾರೆ. ಇದರಿಂದ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಇದರಿಂದ ಸಾಲು ಸಾಲು ಅಪಘಾತಗಳಾಗ್ತಾ ಇದೆ. ಆದರೂ ಕೂಡ ಪೊಲೀಸರು ದಪ್ಪ ಚರ್ಮ ಪ್ರವೃತ್ತಿಯಿಂದ ಹೊರಬಂದಿಲ್ಲ. ಹಾಗಿದ್ರೆ ಇನ್ನೆಷ್ಟು ಬಲಿ ಬೇಕು ನಿಮಗೆ ಹೇಳಿ? ಇದಕ್ಕೆ ನಮಗೆ ಉತ್ತರ ಖಂಡಿತವಾಗ್ಲೂ ಬೇಕಿದೆ. ಇಂಥ ಚಾತುರ್ಯ ಮತ್ತೆ ಸಂಭವಿಸೋ ಮುನ್ನ ಅಧಿಕಾರಿಗಳು ಈಗಲಾದ್ರೂ ಎಚ್ಚೆತ್ತುಕೊಳ್ಬೇಕಿದೆ. ಜಾಣ ಕುರುಡುತನದಿಂದ ಹೊರಬಂದು ಇದಕ್ಕೊಂದು ಶಾಶ್ವತ ಪರಿಹಾರ ನೀಡಬೇಕಿದೆ.
ಅಲ್ಲಪ್ಪ, ಹೆಂಗಾಯ್ತು ಅಂತ ಹೇಳು.
ಗಾಡಿ ಅವರು ಟೆಂಪೋದವ್ರು ಅಲ್ಲಿ ನಿಲ್ಸಿದ್ರು. ಅಲ್ಲಿಂದ ತಾನಾಗ್ ತಾನೇ ರಿವರ್ಸ್ ಬಂದದೆ. ಇವ್ರದ್ದೇನು ತಪ್ಪಿಲ್ಲ.
ನನ್ನ ಗಾಡಿ ತಾನಿಗೆ ತಾನೇ ನಾನು ಮೂವ್ ಆಗ್ತಿದ್ದೆ. ಆ ಗಾಡಿ ಆ ಕಡೆಯಿಂದ ರಿವರ್ಸ್ ಅಲ್ಲಿ ಬಂತು. ನಾನು ಸ್ಲೋ ಮಾಡಿದೆ ಗಾಡಿ. ಇಲ್ಲಿ ಬಂದು ಟಚ್ ಆಗಿ ನಿಲ್ಲುತ್ತೆ ಅಂತ ನೋಡಿದೆ, ಅದು ನಿಲ್ಲಿಲ್ಲ. ಮತ್ತೆ ನನ್ನ ಗಾಡಿ ಬಂದು ಬಿತ್ತು ಅಷ್ಟೇ.
ಏನ್ ಲೋಡ್ ಇದೆ?
ಖಾಲಿ ಗಾಡಿ ಇದೆ.
ಖಾಲಿ ಗಾಡಿ.
ಸರ್, ಅಲ್ಲಿ ನಿಲ್ಸ್ಬಿಟ್ಟು ಊಟಕ್ಕೆ ಅಂತ ಹೋದ್ವಿ.
ಎಲ್ಲಿ ನಿಲ್ಸಿದೆ?
ಅಲ್ಲೇ ಸೈಡ್ ನಿಲ್ಸಿದೆ. ಆ ಕಡೆ ಲೆಫ್ಟ್ ಸೈಡ್ ಅಲ್ಲಿ ನಿಲ್ಸಿ ಊಟಕ್ಕೆ ಅಂತ ಹೋದ್ವಿ. ಅದು ಹ್ಯಾಂಡ್ ಬ್ರೇಕ್ ಎತ್ತಿದ್ರು ಅದಷ್ಟಕ್ಕೆ ರಿವರ್ಸ್ ಬಂದಿರ್ತದೆ. ಅಲ್ಲಿಂದ ಬರೋ ಸಲ ಗಾಡಿ ಟಚ್ ಮಾಡಿ ಹಾಂ, ಟಚ್ ಆಯ್ತು.
ಟಚ್ ಆಯ್ತು. ತಪ್ಪಾದ್ದು?
ತಪ್ಪು ನಮ್ದೇ ಸರ್. ಗಾಡಿ ಅದೇನಕ್ಕಂತ ಗೊತ್ತಾಗ್ತಿಲ್ಲ.
ಪಾರ್ಕಿಂಗ್ ಅದು ಹಾಕಕ್ಕೆ?
ಪಾರ್ಕಿಂಗ್ ಹಾಕಿ ನಿಲ್ಸಿ ಹೋಗಿದೆ.
ಅದು ಪಾರ್ಕಿಂಗ್ ಏನಪ್ಪ, ಹೈವೇ ಪಾರ್ಕಿಂಗಾ?
ಅಲ್ಲ, ಆ ಕಡೆ ನಿಲ್ಸಿದ್ರು, ಊಟಕ್ಕೆ ಯಾವಾಗ ನಿಲ್ಸಿದ್ರು ಅಲ್ಲಿ ಅಂಗಡಿ ಹತ್ರ. ಡೌನ್.
<laughs>